Chikkamagaluru Kadur ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆಯು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿತು. ಶಾಸಕರಾದ HD ತಮ್ಮಯ್ಯನವರು ಸಭೆಯ ಅಧ್ಯಕ್ಷತೆ ವಹಿಸಿದರು. ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಎಸ್ಎಲ್ ಭೋಜೇಗೌಡ ಭಾಗಿಯಾಗಿ ಎರಡು ತಾಲೂಕಿನ ಪ್ರತಿ ಇಲಾಖೆಗಳ ಪ್ರಗತಿಯನ್ನು ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ನೀಡಿದ ಪ್ರಕರಣಗಳು 1042 ಇದೆ ಸರ್. ಅದೇ ಕಾಲಮ್ಗೆ ನೀಡಲು ಬಾಕಿ ಇರೋದು 0 ಅಂತ.
ನೀವಿಲ್ಲಿ ನೋಡಿ, ನೀವು ಸಾಗುವಳಿ ಚೀಟಿ ನೀಡಲು ಬಾಕಿ, ಅದರ ನೆಕ್ಸ್ಟ್ ಕಾಲಮ್ ಓದಿ.
Yes sir, yes sir.
ಏನಿದೆ?
ಖಾತೆ ದಾಖಲಿಸಿದ ಪ್ರಕರಣಗಳು 0 ಇದೆ ಸರ್.
ಇಲ್ಲ ಇಲ್ಲ, ಇಲ್ಲಿ ಸಾಗುವಳಿ ಚೀಟಿ ನೀಡಲು ಬಾಕಿ.
ಎಸ್ ಸರ್, ಅದರಲ್ಲೂ 1042 ತೋರಿಸಿದ್ದಾರೆ ಸರ್.
ಹಾಂ,
ಬಟ್ 50ಯಲ್ಲಿ ನಾವು ಈಗ ಹೇಳ್ದಂಗೆ ಕೆಲವೊಂದು ಸತಿ ಅದನ್ನು ಪಟ್ಟಿ ಮಾಡಬೇಕಾದ್ರೆ ಇದು ಹೊಸದಾಗಿ 1 to 5 ಮಾಡಬೇಕಾದ್ರೆ ಗೊತ್ತಾಗ್ತಿದೆ ಸರ್, ಪಾಣಿ ಓಡ್ತಾ ಇದೆ, ಆದರೆ ಸಾಗುವಳಿ ಚೀಟಿ ಆಗಿರಲ್ಲ ಅಂತ. ಹಾಗಾಗಿ ಇದು ಮತ್ತೆ ಅದನ್ನು ಕರೆಕ್ಷನ್ಗೆ ಹಾಕ್ಕೊಂಡಿದ್ದೀವಿ ಸರ್. ಮುಂದಿನ ದಿನದಲ್ಲಿ ಅದೇನಿದೆ ಅದನ್ನು ರೀಕನ್ಸಿಲೇಷನ್ ಮಾಡಿ ತಿಳಿಸ್ತೇವೆ sir.
ಯಾರ್ಯಾರಿಗೆ ಮಂಜೂರಾಗಿದೆ, ಕ್ರಮಬದ್ಧವಾಗಿ ಮಂಜೂರಾಗಿರುವ ಪ್ರಕರಣಗಳನ್ನು ನೀವು ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು.
Yes sir, yes
ಒಂದು ವೇಳೆ ಕ್ರಮಬದ್ಧವಾಗಿ ಮಂಜೂರಾಗಿಲ್ಲ ಅಂತಿದ್ದರೆ ಮತ್ತೆ ಕಮಿಟಿ ಮುಂದೆ Report ಮಾಡಬೇಕು, present ಮಾಡಬೇಕು.
sir. Yes sir, yes sir,
ಅದು ಬಿಟ್ಟು ನೀವು ಏನೂ ಕ್ರಮ ತಗೊಳ್ಳೋಕ್ಕೆ ಅಧಿಕಾರ ಇಲ್ಲ.
yes sir,
ಮತ್ತು ಕಡೂರು ತಾಲೂಕಿನಲ್ಲಿ ಸಮಿತಿಯ ಮುಂದೆಯೇ ತರದೆ, ಅರ್ಜಿಯೇ ಇಲ್ಲದೆ ಅನಧಿಕೃತವಾಗಿ ಸಾಗುವಳಿ ಚೀಟಿ ಕೊಟ್ಟಿರೋ ಪ್ರಕರಣಗಳು ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿದೆ, ಗಮನಕ್ಕೆ ಬಂದಿದೆ ಅಲ್ವಾ?
yes sir.
ಅವುಗಳನ್ನೆಲ್ಲ ಈಗ ಆ ಸಾಗುವಳಿ ಚೀಟಿ ರದ್ದುಪಡಿಸಿದಿರೋ ಅಥವಾ ಹಂಗೆ ಮುಂದುವರೆದಿದೆಯಾ?
Sir, enquiry ಸ್ಟೇಜಲ್ಲಿ ತನಿಖಾ ಅಂತ ಸರ್ಕಾರದಿಂದ ಬಂದಮೇಲೆ ಸರ್, AC ಸರಲ್ಲಿ ಅದನ್ನು ನಾವು ಇವಾಗ ಪ್ರಕರಣಗಳನ್ನ ದಾಖಲೆ ಮಾಡ್ತಾ ಇದ್ದೀವಿ ಸರ್. ಅವ್ರು ಎಂಕ್ವೈರಿ ಮಾಡಿದ್ಮೇಲೆ ಕೆಲವೊಂದು ಪ್ರಕರಣಗಳನ್ನು ಸರ್ಕಾರ ಸಾಗುವಳಿ ಚೀಟಿ ರದ್ದುಪಡಿಸಿ ಸರ್ಕಾರ ಅಂತ ಇಟ್ಟಿದ್ದಾರೆ ಸರ್. ಇನ್ನೂ ಎಂಕ್ವೈರಿ ನಡೀತಾ ಇದೆ. ತಹಸೀಲ್ದಾರ್ ಹಂತದಲ್ಲಿ ಸುಮೋಟೋ ಅಪೀಲ್ ಕಳಿಸೋದಕ್ಕೆ ವೆರಿಫಿಕೇಷನ್ ನಡೀತಿದೆ ಸರ್.
ಆ ಥರ ಎಷ್ಟು ಪ್ರಕರಣಗಳಲ್ಲಿ ಇದುವರೆಗೂ ರದ್ದಾಗಿದೆ?
ಸರ್, 77 ಪ್ರಕರಣಗಳು ರದ್ದಾಗಿವೆ ಸರ್.
ರದ್ದಾಗಿದೆ. ಒಟ್ಟು ಎಷ್ಟು ಎಕರೆ?
ಎಕರ್ಸ್ ಮಾಹಿತಿ ಇಲ್ಲ ಸರ್. 77 ಆಗಿದೆ ಸರ್, ಗೌರ್ಮೆಂಟ್ ಅಂತ ಇಟ್ಟಿದ್ದಾರೆ. ಒಟ್ಟು ಫಲಾನುಭವಿಗಳು 77 ಸರ್.
ಎನ್ಕ್ವೈರಿ ಬಾಕಿ ಇರೋದು
ಎಂಕ್ವೈರಿ ಬಾಕಿ ಇರೋದು ಇನ್ನೂ 1200 ಪೆಂಡಿಂಗ್ ಇದೆ ಸರ್.
1200. ಅವು ಆ 1200ಗೆ ನೀವು ಪಾಣಿ ವಿತರಣೆ ಮಾಡಿದ್ದೀರಾ?
ಎಸ್ ಸರ್, ಪಾಣಿ ಆಗಿದೆ ಸರ್.
ಏನು ನಿಬಂಧನೆ ಹಾಕಿದ್ದೀರಿ? ಅವ್ರಿಗೆ ಪರಭಾರೆ ಮಾಡಿದರೆ ಏನು ಮಾಡ್ತೀರಿ? ಲೋನ್ ತಗೊಂಡ್ರೆ ಏನು ಮಾಡ್ತೀರಿ?
ಪರಭಾರೆ ನಿಷೇಧ ಆಗಿದೆ ಸರ್. ಇವಾಗ ಎಂಕ್ವೈರಿ ಸ್ಟೇಜಲ್ಲಿ ಇರೋದಕ್ಕೆಲ್ಲ ಮತ್ತೆ ಕಾಲಮ್ ನಂಬರ್ 11 ತನಿಖಾ ಹಂತದಲ್ಲಿದೆ. ಹಾಗಾಗಿ ಯಾವುದೇ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅನ್ನೋದನ್ನು ಭೂಮಿಯಿಂದ ಪಾಣಿಯಲ್ಲಿ ಎಂಟ್ರಿ ಮಾಡಿಸಿದ್ದೀವಿ ಸರ್.
ಸಾಲ
ಸಾಲ ಮುಂಚೆ ಇತ್ತು ಸರ್, ಇವಾಗ ಇಲ್ಲ ಸರ್.
ಪಡೆಯೋಕ್ಕೆ ಅವಕಾಶ ಇದೆಯಾ?
ಇಲ್ಲ ಸರ್, ಇವಾಗಿಲ್ಲ ಸರ್.
ನೆಕ್ಸ್ಟ್
ಸರ್, ಇವಾಗ ನಮ್ಮಲ್ಲಿ 151 ಪ್ರಕರಣಗಳು 9057 ಸರ್. ಅವೆಲ್ಲವೂ ಕೂಡ ಎಂಕ್ವೈರಿ ಸ್ಟೇಜಲ್ಲಿದೆ. ಹಾಗಾಗಿ ನಾವು ಅದನ್ನು ಖಾತೆ ದಾಖಲೆ ಮಾಡಿ.
ತಾನೇ ಯಾವುದೇ ಜಮೀನಿಗೆ ಹೋಗೋ ದಾರಿಗೆ ಸಂಬಂಧಪಟ್ಟಂತೆ ಯಾರು ತಡೆ ಹಾಕಂಗಿಲ್ಲ.
ಎಸ್ ಸರ್, ಅದರ ಅಂಡರಲ್ಲೇ ನಕಾಶೆ ಕಂಡ ದಾರಿಗಳನ್ನ ಬಿಡಿಸ್ತಾ ಇದ್ದಾರೆ ಸರ್.
ಅಲ್ಲ, ನಕಾಶೆ ಕಂಡು ದಾರಿ ಬಿಡಿಸ್ತೀರಾ? ನಕಾಶೆಯಲ್ಲಿ ದಾರಿ ಇಲ್ಲದೆ ಇದ್ರೂ ಕೆಲವು.
ಸರ್, ಅದನ್ನು ಈಸ್ಮೆಂಟ್ ಆ್ಯಕ್ಟಲ್ಲಿ ಅಥವಾ ಅಕ್ವಿಸಿಷನ್ ಆ್ಯಕ್ಟ್.
ಮಾಡ್ಕೋಬೇಕಾಗುತ್ತೆ ಸರ್.
ಹೌದಾ?
ಎಸ್.
ಮತ್ತು ಸರ್ಕಾರಿ ಸುತ್ತೋಲೆ ಏನು ಮಾಡ್ತಾರೆ?
ನಕಾಶೆ ಕಂಡ ದಾರಿಯಲ್ಲಿ ಬಳಸ್ಕೋಬೇಕು.
ಇಲ್ಲ ನೋಡಿ, ಅಕ್ಕಪಕ್ಕದ ಜಮೀನುಗಳ ರೈತರು ಖಾಸಗಿ ಜಮೀನುಗಳನ್ನು ದಾಟಿಕೊಂಡು ಕೃಷಿ ಪೂರಕ ಚಟುವಟಿಕೆಗಳನ್ನು ಜರುಗಿಸಲು ಬೆಳೆದ ಫಸಲನ್ನು ಹೊರತರಲು ನಷ್ಟವನ್ನು ಹೊಂದುತ್ತಿರುವುದು ತಿಳಿದು ಬಂದಿರುತ್ತದೆ ಅಂತ ಹೇಳಿ the Indian Easement Act 1882 ರಂತೆ ಪ್ರತಿ ಜಮೀನಿನ ಮಾಲೀಕರು, ಜಮೀನಿನ ಅನುಭವ ಇರುವವರು ಅವರ ಭೂಮಿಯನ್ನು ಪ್ರವೇಶಿಸುವ ಹಕ್ಕು ಮತ್ತು ವಹಿವಾಟಿನ ಮೇಲೆ ಈಸ್ಮೆಂಟ್ ಆಕ್ಟ್ ಹಕ್ಕನ್ನು ಹೊಂದಿದ್ದು, ಇದಕ್ಕೆ ಬಾಜುದಾರರಿಂದ ಯಾವುದೇ ಹಸ್ತಕ್ಷೇಪಕ್ಕೆ ಹಕ್ಕನ್ನು ಕ್ಷೀಣಿಸೋದಕ್ಕೆ ಸಾಧ್ಯವಿರುವುದಿಲ್ಲ ಎಂದು ತಿಳಿಸಲಾಗಿದ್ದು, ಈ ನಿಟ್ಟಿನಲ್ಲಿ ಕ್ರಮ ವಹಿಸುವುದಕ್ಕೆ ಅವಕಾಶ ಇದೆ.
Easement act.
ಅಲ್ಲದೆ Code of Criminal Procedure 1973 ಕಲಂ 147 ಅನ್ವಯ ಭೂಮಿ ಮತ್ತು ನೀರಿನ ಹಕ್ಕಿನ ಉಪಯೋಗದ ಕುರಿತು ಸ್ಥಳೀಯ ಶಾಂತಿಗೆ ಭಂಗ ಉಂಟಾಗುವ ಸಂದರ್ಭಗಳಲ್ಲಿ ಅದನ್ನು ನಿವಾರಿಸಲು ಕಾನೂನು ರೀತ್ಯ ತಹಸೀಲ್ದಾರವರು ತಾಲೂಕು ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಆಗಿ ಕ್ರಮ ವಹಿಸುವ ಅಧಿಕಾರ ಹೊಂದಿರುತ್ತಾರೆ.
Yes sir.
ಅದರಂತೆ ತಾಲೂಕಿನ ತಹಸೀಲ್ದಾರ್ಗಳು ನಕಾಸೆ ಕಂಡ ಕಾಲುದಾರಿ, ಬಂಡಿದಾರಿ ಅಥವಾ ರಸ್ತೆಗಳಲ್ಲಿ ಅನ್ಯ ಕೃಷಿ ಬಳಕೆದಾರರು ತಿರುಗಾಡಲು ಅವಕಾಶ ನೀಡದೆ ಅಡ್ಡಿಪಡಿಸುವಂಥ ಅಥವಾ ಬಳಸಲು ಮುಚ್ಚಿರುವಂಥ ಸಂದರ್ಭಗಳಲ್ಲಿ ಅವುಗಳನ್ನು ತೆರವುಗೊಳಿಸಿ ತಿರುಗಾಡಲು ದಾರಿಯನ್ನು ಸುಗಮಗೊಳಿಸಲು ಕ್ರಮ ವಹಿಸುವಂತೆ ಸೂಚಿಸಿದೆ.
Yes sir, ನಕಾಶೆ ಕಂಡ ದಾರಿ ನಮಗೆ ಬರುತ್ತೆ sir. Easement act AC sir ವ್ಯಾಪ್ತಿಗೆ ಬರುತ್ತೆ ಸರ್, ಅವ್ರು ಹಾಗೆ ಮಾಡ್ತಾರೆ.
ನಕಾಸೆ ಕಂಡ ದಾರಿನಲ್ಲೂ ಬರುತ್ತೆ.
Yes sir.
Easement ಆ್ಯಕ್ಟ್ನಲ್ಲಿ ಅಕ್ಕಪಕ್ಕದ ನೆರೆಹೊರೆಯ ಜಮೀನಿನವರು ಅವರು ತಡೆ ಒಡ್ಡೋದಕ್ಕೆ ಅವಕಾಶ ಇಲ್ಲ.
ಎಸ್, ಅವಕಾಶ ಇಲ್ಲ ಸರ್, ಬಟ್ ವ್ಯಾಪ್ತಿ AC sir ಬರುತ್ತೆ ಸರ್.
ಈ ಸಭೆ ಮಾಹಿತಿಯನ್ನು ಎ ಸಿಗೆ ಎಸಿ ಬಂದಿಲ್ವ ಇಲ್ಲಿ ಸಭೆಗೆ? ಅವರಿಗೆ ಮಾಹಿತಿ ಕೊಟ್ಟು ಆ ಥರ ಈಸ್ಮೆಂಟ್ ಆ್ಯಕ್ಟನ್ನು ಉಪಯೋಗಿಸ್ಕೊಂಡು ಅವಶ್ಯಕತೆ ಇದ್ದ ಕಡೆಗೆ ರಸ್ತೆ ಕ್ಲಿಯರ್ ಮಾಡಿಸ್ಬೇಕು.
ಯಾಕೆಂದ್ರೆ it should not be repeated in future ಅಂತ ಅಷ್ಟೇ, ಬೇರೆ ಏನಿಲ್ಲ.
ಯಾಕೆ ಅಲ್ಲ ರೀ, Chikmagalur ಹೆಡ್ ಕ್ವಾರ್ಟರ್ ನಡೆಯೋ KDP ಸಭೆ 3 ಜನ ಶಾಸಕರು ಇರ್ತೀರಿ. ಆ ಸಭೆಗೂ ಅವರು ವಿತೌಟ್ ಇಂಟಿಮೇಷನ್ನು ಗೈರಾಜರಾಗ್ತಾರೆ ಅಂದರೆ ಅವ್ರು ಸ್ವಲ್ಪ ಸೊಕ್ಕು ಜಾಸ್ತಿ ಇದೆ ಅಂತ ಕಾಣುತ್ತೆ. ಆ ಸೊಕ್ಕು ಇಳಿಸಿದ್ರೆ ಸರಿ ಆಗ್ತದೆ. ಒಂದು ನೀವು ಕಾನೂನು ರೀತಿ ಪತ್ರ ಬರೆದು ಅವ್ರ ಮೇಲೆ ಕ್ರಮ ತಗೊಳಕ್ ಬರೀರಿ, ಆಮೇಲೆ ಅವ್ರಿಗೆ ಬೇರೆ ಥರ ಯಾವ್ದು ಮಾಡ್ಬೇಕು ನಮಗೆ ಗೊತ್ತಿದೆ, ಮಾತಾಡ್ತೀವಿ.
ಇದು ನಿರ್ಣಯ, ಈ ಸಭೆಯ ನಿರ್ಣಯ ಮಾಡಿ ಅದ್ರ ಪ್ರಕಾರ ಮೇಲಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ಈ ನಿರ್ಣಯ ಶಿಫಾರಸು.
ಕೆರೆ ತೆರವುಗೊಳಿಸಿದ್ವಿ, ಇನ್ನೆಷ್ಟು ಕೆರೆ ತೆರವುಗೊಳಿಸೋ ಬಾಕಿ ಇದೆ?
ಮಾಡ್ಸಿದ್ದೀವಿ ಸರ್. ಆ್ಯಕ್ಷನ್ ಪ್ಲಾನ್ ಮಾಡ್ತೇವೆ ಸರ್. ನಮ್ಮ ಟೋಟಲ್ ಕಡೂರಲ್ಲಿ 63 ಇತ್ತು ಸರ್. ಇವಾಗ 25 ಕೆರೆಯನ್ನು ತೆರವು ಮಾಡಿದ್ದೇವೆ. ಸಖರಾಯಪಟ್ಟಣದಲ್ಲಿ ಇನ್ನೊಂದು 5-6 ಇರ್ಬೋದು ಅಷ್ಟೇ ಸರ್ ಒತ್ತುವರಿ ತೆರವು ಮಾಡೋದಕ್ಕೆ. ಮುಂದಿನ ತಿಂಗಳು ಆ್ಯಕ್ಷನ್ ಪ್ಲಾನಲ್ಲಿ ಸೇರಿಸಿ ಅದನ್ನು ಕ್ಲಿಯರ್ ಮಾಡ್ತೇವೆ ಸರ್.
ಮುಂದಿನ ತಿಂಗಳಷ್ಟೊತ್ತಿಗೆ ಮಾಡ್ತೀರಾ?
Yes sir, yes sir.
ನೀವಿಲ್ಲಿ ರಿಪೋರ್ಟಲ್ಲಿ ಕೊಟ್ಟಿರೋದು 56 ಕೆರೆಗಳು ಬಾಕಿ ಇದೆ ಅಂತ ಕೊಟ್ಟಿದ್ದೀರಿ.
ಸರ್, ಇದು ಒತ್ತುವರಿ ತೆರವುಗೊಳಿಸಿದ ಇವಾಗ ಆ್ಯಡ್ ಮಾಡಿದ್ದಾರೆ ಸರ್ ಮೊನ್ನೆವರೆಗೂ. ಇದು ಒಂದು 5 ಡೇಸ್ ಬ್ಯಾಕ್ ತೆಗೆದಿರೋದು. ಅದಾದಮೇಲೆ 2 ದಿನ ನಮಗೆ ಟಾರ್ಗೆಟ್ ಇತ್ತು ಸರ್, ಸ್ಯಾಟರ್ಡೆ ಸಂಡೇ ಅದನ್ನು ಕ್ಲಿಯರ್ ಮಾಡೋದಕ್ಕೆ. ಅದನ್ನು ಸೇರಿಸಿ ಕ್ಲಿಯರ್ ಮಾಡಿದ್ದೇವೆ ಸರ್ ನಾವು. ಇವಾಗ ಇಲ್ಲಿವರೆಗೆ ಅಪ್ಡೇಟ್ 25 ಮಾಡಿಲ್ಲ ಸರ್. 25 ಕೆರೆಗಳನ್ನ 63ಯಲ್ಲಿ 25 ತೆಗೆದ್ರೆ ಮಿಕ್ಕಿದ್ದು ತೆರವು ಮಾಡ್ತೇವೆ ಸರ್ ನೆಕ್ಸ್ಟ್ ಆ್ಯಕ್ಷನ್ ಪ್ಲಾನ್.
ಘಟಕಗಳಿದೆ.
ಇದಾವಲ್ಲ,
ಹಾಂ ಸರ್.
ಎಷ್ಟು ಘಟಕಗಳು ಚಿಕ್ಕಮಗಳೂರಲ್ಲಿ ಇರೋದು?
ಸರ್.
ಕೃಷಿ ಯಾಂತ್ರೀಕರಣಕ್ಕೆ ಘಟಕಗಳು
ಹಾಂ ಸರ್.
ಏಜೆನ್ಸಿ.
ಏಜೆನ್ಸಿ ನಮ್ಮ ಸ್ಟೇಟ್ ಲೆವೆಲಲ್ಲಿ.
ಅಲ್ಲಲ್ಲ, ಈಗ ಹಿಂದೆ ಸರ್ಕಾರ ಕೆಲವು ಕೃಷಿ ಯಂತ್ರಗಳನ್ನ ಇಲಾಖೆ ವತಿಯಿಂದನೇ ಅವರಿಗೆ ಬಾಡಿಗೆ ಕೊಡಬೇಕು ಅಂತೇಳಿ ಒಂದಷ್ಟು ಘಟಕಗಳನ್ನು ಮಾಡಿದ್ರು.
ಹ್ಞೂ ಸರ್.
ಈಗ ನಮ್ಮ ಬಾಡಿಗೆಗೆ ಮಾಡಿದ್ರು
ಬಾಡಿಗೆ ಆಧಾರಿತ ಸೇವಾ ಕೇಂದ್ರ ಸರ್. ಈಗ ನಮ್ಮ ತಾಲೂಕಲ್ಲಿ ಒಂದು ಮಾತ್ರ ಇದೆ ಸರ್, ಅಂಬ್ಲೆನಲ್ಲಿ.
ಅಂಬ್ಳೆಯಲ್ಲಿ. ಇಲ್ಲಿ ಬೈಪಾಸಲ್ಲಿ ಒಂದು ಮಾಡಿದ್ರಲ್ಲ ನರ್ಸರಿ ಪಕ್ಕದಲ್ಲಿ,
ಅಂಬ್ಲೆ ಒಂದು, ಧರ್ಮಸ್ಥಳ. ಸರ್, ಇಲ್ಲ ಸರ್, ವರ್ಷ ಆದವು ಯಾವೂ ಇವಾಗ ಇಲ್ಲ ಸರ್.
ಯಾವುದೂ ಇಲ್ಲ.
ಲಕ್ಕಿಯ
ಧರ್ಮಸ್ಥಳ ಇಲ್ಲ ಸರ್, ಧರ್ಮಸ್ಥಳದ್ದೊಂದು ಮಾತ್ರ ಅಂಬ್ಲೆನಲ್ಲಿ.
ಬರೀ ಅಂಬ್ಳೆಯಲ್ಲಿ ಮಾತ್ರ ಇರೋದು. ಈಗ
ಸರಿ, ಆ ಘಟಕಗಳು ಕ್ಲೋಸ್ ಆಗಿದಾವಲ್ಲ, ಅವ್ರುಗಳಿಗೆಲ್ಲ ಈ ಸರಬರಾಜು ಮಾಡಿದಂಥ ಟಿಲ್ಲರು, ಟ್ರ್ಯಾಕ್ಟ್ರು, ಯಂತ್ರೋಪಕರಣಗಳೆಲ್ಲ ಏನಾದವು?
ಹ್ಞೂ ಸರ್. ಸರ್, ಅದು ಅವ್ರ ಮೇಲೆ ಕೇಸ್ ಮಾಡಲಿಕ್ಕೆ ಅಂತ ಎಲ್ಲ ಇದಾಗಿತ್ತಲ್ಲ ಸರ್, ಅದನ್ನು ಇಲ್ಲಿ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿ ಆಗಿದ್ದಕ್ಕೆ ಅದು ಇನ್ನೂ ರಾಜ್ಯ ಮಟ್ಟದಲ್ಲಿ
ಯಾರು ಇಲ್ಲಿ ಕೇಸ್ ಮಾಡ್ಲಿಕ್ಕೆ ಬರಲ್ಲ ಅಂತ ಯಾರು ಹೇಳಿದ್ರು?
SP ಅವರಿಗೆ ನಾನೇ ಒಂದು ಕೇಸ್ ಮಾಡಲಿಕ್ಕೆ ಅಂತ ಹೇಳಿ ನನಗೆ ಕಳಿಸಿದ್ರು ಸರ್. ಅದು ಅಲ್ಲೇ MOU ಒಂದು ಕಡೆ ಆಗಿರೋದ್ರಿಂದ ಅಲ್ಲೇ ಇದಾಗಲಿ ಅಂತ ಹೇಳಿ ಅಲ್ಲೇ.
ಎಲ್ಲಿ ಅಗ್ರಿಮೆಂಟ್ ಆಗಿದೆ ಅಲ್ಲಿ ಕೇಸ್ ಮಾಡಬೇಕು.
ಹ್ಞೂ ಸರ್, ಹ್ಞೂ ಸರ್, ಹಂಗಾಗಿ ಅಲ್ಲಿ ಇದರಲ್ಲಿ ರಾಜ್ಯ ಮಟ್ಟದಲ್ಲಿ
ಎಲ್ಲಿ ಅಗ್ರಿಮೆಂಟ್ ಆಗಿರೋದು? ಎಲ್ಲಿ? ರಾಜ್ಯ ಮಟ್ಟದಲ್ಲಿ ಆಗಿರೋದ?
ಈಗ ನಮ್ಮ ಚಿಕ್ಕಮಗಳೂರಿನಲ್ಲಿ ಆ ಥರದ ಎಷ್ಟು ಘಟಕಗಳಿದ್ವು, ಎಷ್ಟು ಕ್ಲೋಸ್ ಆಗಿದ್ದಾವೆ, ಎಷ್ಟು ಕಾರ್ಯ ಚಟುವಟಿಕೆ ನಡೆಸ್ತಾ ಇದ್ದಾವೆ?
ಒಂದು ಮಾತ್ರ. ಹಾಂ ಸರ್. 4 ಘಟಕಗಳಿತ್ತು ಸರ್. ಆಲ್ದೂರು ಒಂದು, ಕಸಬಾ ಒಂದು, ಲಕ್ಯ ಒಂದು. ಅವು ಮೂರೂ ವರ್ಷಾದ್ದೇ ಇತ್ತು ಸರ್, ಅದು ಕ್ಲೋಸ್ ಆಗಿದೆ. ಒಂದು ಮಾತ್ರ ಧರ್ಮಸ್ಥಳದವ್ರದ್ದು ನಡೀತಾ ಇದೆ ಸರ್, ನಡೀತಾ ಇದೆ ಸರ್.
ನಡೀತಾ ಇದೆ. ಕಡೂರು ತಾಲೂಕಲ್ಲಿ
ಸರ್ ನಮಸ್ತೆ ಸರ್. ಕಡೂರು ತಾಲೂಕಿಗೆ ಸಂಬಂಧಪಟ್ಟ ಟೋಟಲ್ 8 ಹೋಬಳಿಗೂ 8 ಕೃಷಿ ಯಂತ್ರ ಇದಾವೆ. ಇದರಲ್ಲಿ ಈಗ 3 ರನ್ನಿಂಗ್ ಅದಾವೆ ಸರ್, 5 ಕ್ಲೋಸ್ ಆಗಿದೆ ಸರ್. ವರ್ಷದೇನಿತ್ತಲ್ಲ ಕ್ಲೋಸ್, 5 ಕೂಡ ಕ್ಲೋಸ್ ಆಗಿದೆ ಸರ್.
5 ಕ್ಲೋಸ್ ಆಗಿದ್ದಾವೆ.
ಹೌದು ಸರ್.
ಮೂರು ಎಲ್ಲಿ ನಡೀತಾ ಇದಾವೆ? ಮೂರು ಎಲ್ಲಿ ನಡೀತಾ ಇದಾವೆ?
ಸರ್ 3 ಕಸಬದಲ್ಲಿ ಒಂದಿದೆ, ಹಿರೇಮಲ್ಲೂರು ಧರ್ಮಸ್ಥಳದಿದೆ, ಮತ್ತು ಹೆಗಡಿದು ಧರ್ಮಸ್ಥಳದಲ್ಲೇ ನಡೀತಿದೆ ಸರ್.
ಈ ನಿಮ್ಮಲ್ಲಿ ಸಹಾಯಕ ಕೃಷಿ ಅಧಿಕಾರಿಗಳು ಎಲ್ಲವೂ
ಇಲ್ಲ ಕಸಬಾ ಸರ್ ಟೋಟಲ್ 22 ಪೋಸ್ಟ್ ಸರ್. ಕಡೂರು ತಾಲೂಕಿಗೆ 22 ಖಾಲಿ ಇದೆ ಸರ್. ಸಖರಾಯಪಟ್ಟಣ ಸಂಬಂಧಪಟ್ಟಂಗೆ ಸಹಾಯಕ ಕೃಷಿ ಅಧಿಕಾರಿ 3 ಪೋಸ್ಟ್ ಇದೆ, 3 ಕೂಡ ಖಾಲಿ ಇದೆ ಸರ್.
22ಕ್ಕೆ 22 ಖಾಲಿ, 3ಕ್ಕೆ 3 ಖಾಲಿ.
ಹೌದು ಹೌದು ಸರ್, ಹೌದು ಹೌದು ಸರ್. ಬರೀ ಕೃಷಿ ಅಧಿಕಾರಿ ಮಾತ್ರ 2ಕ್ಕೆ 2 ಫಿಲಪ್ ಇದೆ ಸರ್ ಸಖರಾಯಪಟ್ಟಣ. ನಾವು ಸಹಾಯಕ ಕೃಷಿ ಅಧಿಕಾರಿ ಯಾರೂ ಬರ್ತಿಲ್ಲ ಅಂದರೆ ಯಾರೂ ರಿಕ್ರೂಟ್ಮೆಂಟ್ ಆಗಿಲ್ಲ ಸರ್. ಸದ್ಯದಲ್ಲಿ ಆಗ್ಬೋದು ಸರ್.
ಸಭೆಯ ಮಧ್ಯೆ ಫೋನಿನಲ್ಲಿ ಮಾತನಾಡುತ್ತಿದ್ದ ಅಧಿಕಾರಿಯ ಮೇಲೆ ಸಿಟಿ ರವಿ ಹಾಗೂ ತಮ್ಮಯ್ಯನವರು ಗರಂ ಆದ್ರು.
ಸಭೆಗೆ ಬರ್ಬೇಕಲ್ವಾ ನೀವು?
ಹೌದು ಸರ್.
ಗೆಸ್ಟ್ ಥರ ಬರ್ಲಿಕ್ಕ ಬರ್ಬೇಕಲ್ಲ ನೀವು ಸಭೆಗೆ. ನೀವು ಮತ್ತೆ ಈ ಮುಂದೆ ಹೇಳ್ತೀನಿ ಅಂತಂದ್ರೆ ಈ ಸಭೆಯಲ್ಲಿ ಏನು ಆನ್ಸರ್? ಏನು ಯಾಕೆ ಇದು ಪೆಂಡಿಂಗ್ ಉಳ್ಕೊಂಡಿದೆ? ನೀವು ನಿಮ್ಮ ಇಂಟರ್ನಲ್ ಮೀಟಿಂಗ್ ಮಾಡ್ಕೋಬೇಕಲ್ಲ,
ಹೌದು ಸರ್.
ಆಂತರಿಕ ಸಭೆ ಮಾಡ್ಕೊಂಡು ಇಲ್ಲಿ ಬರ್ಬೇಕಲ್ಲ. ಯಾರಪ್ಪ ಮಾತಾಡೋದು? ಏಯ್ ಕಳಿಸಿ ಅವ್ನು ಹೊರಗಡೆ.
ಪ್ರಜ್ಞೆ ಇಲ್ಲ ನಿಮಗೆ? ಕಳಿಸಿ ಅವ್ರು ಹೊರಗಡೆ, ಗೆಟ್ ಔಟ್. ಏನ್ ತಿಳ್ಕೊಳ್ಳಿ ಸಭೆನ? ಮೊಬೈಲ್ ಮಾತಾಡಕ್ಕೆ ಅಯೋಗ್ಯರು ತಂದು ನಾವಿಲ್ಲಿ ಸ್ವಿಚ್ ಆಫ್ ಮಾಡ್ಕೊಂಡು ಗೊತ್ತಿಲ್ವಾ? ಎದ್ದು ನಿಂತ್ಕೊಳ್ಳ ನೀನು,
ಯಾರು ಮಾತಾಡಿದ್ದು?
ನಿಂತ್ಕೊಳ್ಳಿ.
ಇಲ್ಲಿ ಯಾಕ್ರಿ ಮಾತಾಡ್ತೀರಾ? ಸಭೆ ಘನತೆ ಕಾಪಾಡಬೇಕು ಅನ್ನೋದು ಗೊತ್ತಿಲ್ಲ ತಾಲೂಕು ಆಫೀಸರ್ ಆಗಿ? ಇಲ್ಲಿರೋರು ಎಲ್ಲರೂ ಅಷ್ಟೇ ಸೈಲೆಂಟ್ ಮಾಡ್ಕೊಂಡು.
ಏನ್ ಏನ್ ಸಂತೆಗೆ ಬಂದಿದೀವಿ ಅಂತ ಅನ್ಕೊಂಡ್ರ? ಏನ್ ತಿಳ್ಕೊಂಡಿದ್ದೀರಿ KDP ಸಭೆ ನೀವು? ಬೇಕಾದ್ ಮಾಡ್ಬೋದು ಅಂತ ಸೀರಿಯಸ್ನೆಸ್ ಇಲ್ಲ.
ಇನ್ನು ಸಭೆಯಲ್ಲಿ Chikmagalur ಹಾಗೂ Kadur ತಾಲೂಕಿನ ತಹಶೀಲ್ದಾರ್ಗಳು, ಇಒ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದು ಶಾಸಕರ ಪ್ರಶ್ನೆಗೆ ಉತ್ತರಿಸಿದರು.
Suddi 18 ಸದಾ ನಿಮ್ಮೊಂದಿಗೆ.